ನಾಳೆ ಎಲ್ಲಿ ಹೋಗೋಣ?
ಇದ್ರ ಹೆಸರು ನಿಂಬೆ. ಏನು ಮಾಡಿಲ್ಲ ಕೆಲಸ.
ಮಾಡಿ ರೊಟ್ಟಿ ಏನಾದ್ರಿ.
ರೊಟ್ಟಿ ಮಾಡಿ.
ಹ್ಮ್.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ ಎಂಟು ಗಂಟೆ ಆಗೈತೆ ನೋಡ್ರಿ. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಲೇಟನ ಆಯಿತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜಳಕ ಎಲ್ಲ ಮುಗಿಸಿ ನಿಂತ್ರ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಅಡುಗೆ ಮನೆಗೆ ಬಂದ ಕೂಡಲೇ ಏನಪ್ಪ ನಾಷ್ಟಕ್ಕೆ ರೆಡಿ ಮಾಡೋದು, ಆಲ್ರೆಡಿ ಟೈಮ ಲೇಟ್ ಆಗೈತಂತ ಅನ್ಸಾಕತ್ತಿತ್ತು. ಮತ್ತು ಉಪ್ಪಿಟ್ಟನ್ನ ಜಲ್ದಿ ಆಗೋದಲ್ರಿ ಹತ್ತು ನಿಮಿಷ, ಹಾಗಾಗಿ ರವಾನು ಹುರಿದಿಟ್ಟಿದ್ದಿತ್ತ, ಹಾಗಾಗಿ ಒಂದು ಹತ್ತು ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಮಾಡಿದೆ ನೋಡಿರಿ. ಸಿಂಪಲಾಗಿ ಒಗ್ಗರಣೆ ಹಾಕಿಬಿಟ್ಟು ಒಗ್ಗರಣೆ ಒಳಗನ ರವೆ ಹುರಿದಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಆಮೇಲೆ ಬಿಸಿನೀರು ಹಾಕಿಬಿಟ್ರಾಯ್ತು, ಜಲ್ದಿನೂ ಆಗುತ್ತೆ ಮತ್ತು ಉದುರುದ್ರಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ ರೀ. ನಮ್ಮ ಮನೆಯವ್ರಿಗೆ ಜಾಸ್ತಿ ಉದುರಿದ್ರೆ ಇಷ್ಟ ಆಗುತ್ತೆ, ಆದ್ರೆ ನನಗೆ ಮಾತ್ರ ಸಣ್ಣ ರವದ್ದು ಉಪ್ಪಿಟ್ಟು ಅಳಸಿರುತ್ತಲ್ಲ ಅದನ್ನ ಜಾಸ್ತಿ ಇಷ್ಟ ಆಗುತ್ತೆ. ಆದ್ರೆ ಅವ್ರ ಇಷ್ಟದ ಪ್ರಕಾರನೇ ಮಾಡಬೇಕಾಗುತ್ತಲ್ರಿ. ನಮಗೆ ಬೇಕಂದ್ರೆ ನಾವು ಯಾವಾಗ ಟೈಮ್ ಸಿಗುತ್ತಲ್ಲ ಅವಾಗ ಮಾಡ್ಕೊಂಡು ತಿನ್ ತಿನ್ನಕ್ಕೆ ಬರುತ್ತೆ. ಇವತ್ತು ನಾಷ್ಟ ಮಾಡಿದ್ದಷ್ಟೇ ರೀ. ಟೈಮ್ ಈಗ ಮೂರು ಗಂಟೆ ಆಗಿ ಹೋಗೈತಿ, ಏನೂ ಕೆಲಸನೇ ಮಾಡಿಲ್ಲ ಮತ್ತು ಅಡುಗೆನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಅಂದ್ರೆ ನಮ್ಮ ಮನೆಯವರು ಊಟಕ್ಕೆ ಬರಲ್ಲ ಅಂತಂದಿದ್ರು, ಮತ್ತು ಡಬ್ಬಿನೂ ಒಯ್ದಿತ್ತಿಲ್ಲ ರೀ. ಹಾಗಾಗಿ ಏನಪ್ಪ ಏನು ಮಾಡೋದಂತೇಳಿ ತನೂ ಡಬ್ಬಿ ಒಯ್ದಿತ್ತಿಲ್ಲ. ತನು ಇದ್ರೆ ಇನ್ನೂ ಈಗ ಬಂದುಬಿಟ್ಟು ಮನ್ಕೊಂಡಿದ್ಲು. ಮತ್ತು ನಂದು ಏನೂ ಕೆಲಸ ಇದ್ದಿತ್ತಿಲ್ಲ, ಬೆಳಗ್ಗೆಯಿಂದ ಸುಮ್ಮನೆ ಕುಂತಿದ್ದು. ಮತ್ತು ಬಟ್ಟೆನೂ ತೊಳೆದಿತ್ತಿಲ್ಲ, ಹೊರಗಡೆ ಸ್ವಲ್ಪ ಅದು ಡ್ರೈನೇಜ್ದು ಕೆಲಸನೂ ನಡೆದೈತಿ. ಹಂಗಾಗಿ ಸುಮ್ಮನೆ ಮನ್ಯಾಗ ಕುಂತಿದ್ದೆ ರೀ. ಈಗದ್ರ ಸ್ವಲ್ಪ ಅರ್ಬಿ ಆದ್ರೂ ಮಡ್ಚಿಡೋಣ ಅಂತ ಇಡಾಕಂತೀನಿ ನೋಡ್ರಿ. ನಾನು ಎಷ್ಟೇ ನೀಟಾಗಿ ಮಡ್ಚಿಟ್ರು ಮಕ್ಳಿದ್ದವರು ಅಂದ್ರೆ ತನು ಇದ್ರೆ ಎಲ್ಲ ಒಂದು ತೊಗೊಳಕ್ಕೆ ಹೋಗಿ ಎಲ್ಲ ಆ ಕಡೆ ಈ ಕಡೆ ಮಾಡಿಬಿಡ್ತಾಳು. ಆದ್ರೂ ಒಂದು ಹದಿನೈದು ದಿವ್ಸಿಗೊಮ್ಮೆ ಒಂದು ತಿಂಗ್ಳಿಗೆ ಒಂದು ಸಲ ಮತ್ತೆಲ್ಲ ತೆಗೆದ್ಬಿಟ್ಟು ಜಾಡಿಸಿ ಮಡ್ಚಿಟ್ರಾಯ್ತು. ಮತ್ತು ಡಸ್ಟ್ ಒಂದು ಜಾಸ್ತಿ ಭಾಳ ಬರುತ್ತೆ ರೀ. ಒಂದು ವಾರ ಆಗಿರಲ್ಲ, ನಾವು ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಇಟ್ಟಿರ್ತೀವಿ, ಮತ್ತು ನಾಲ್ಕೈದು ದಿವ್ಸ ಒಳಗಡೆ ಡಸ್ಟ್ ಎಲ್ಲ ಬಂದು ಕೊಡೋಕೆ ಸ್ಟಾರ್ಟ್ ಆಗುತ್ತಂದ್ರೆ ಅದು ಈ ಥರ ಓಪನ್ ಆಗಿದ್ದಾಗ ಡಸ್ಟ್ ಕೂಡೋದು ಸಹಜ ರೀ. ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ನಾನು ಇದ್ರೆ ಅರ್ಬಿ ಎಲ್ಲ ನೀಟಾಗಿ ಮಡ್ಚಿಟ್ಟು ಸ್ವಲ್ಪ ಡಸ್ಟ್ ಎಲ್ಲ ಒರೆಸ್ಕೊಂಡೆ ಬೆಡ್ರೂಮ್ ನಂದು. ಈಗಿದ್ರೆ ನನ್ನ ಮಗಳದ ಕೆಲಸ ನೋಡ್ರಿ, ಒಂದು ಅರ್ಧ ತಾಸು ಮನ್ಕೊಂಡಿದ್ಲು. ಊಟ ಮಾಡಂತಂದ್ರೆ ವಲ್ ಅಂತ ಅಂದ್ಲು. ಅಂದ್ರೆ ಉಪ್ಪಿಟ್ಟು ಮಾಡಿದ್ದು ಹಂಗೆ ಐತಿ, ಏನು ಮಾಡಲಿ ಅಂತ ಕೇಳಿದ್ರೂ ಏನು ಬೇಡ ಅಂತ ಅಂದ್ಲು. ಇವಾಗಿದ್ರೆ ತಾನೇ ಬಂದುಬಿಟ್ಟು ಏನು ರೆಡಿ ಮಾಡಾಕಂತ ನೋಡ್ರಿ. ಇದೇನಂತ ಕೇಳಿದ ಕೂಡಲೇ ಇದಕ್ಕೆ ಏನು ಹೆಸರೇ ಇಲ್ಲ ಅಂತ, ನೇಮ್ಲೆಸ್ ಐತಂತ ಅನಾಕತ್ತಿದ್ಲು. ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಆಗಿತ್ತು ರೀ.
ಅದಕ್ಕೆ ಸ್ವಲ್ಪ ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಮತ್ತು ಬಟಾಟೆ ಮೇಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಹೆರ್ಚಿ ಹಾಕಿದಳು. ಮತ್ತು ಕಾರ್ನ್ಫ್ಲವರ್ ಮತ್ತು ಕಡಲೆ ಹಿಟ್ಟು, ಮೈದಾ ಹಿಟ್ಟು, ತನಗೇನು ಸಿಗುತ್ತೆ ಮತ್ತು ಯಾವ್ದು ಹಾಕ್ಬೇಕಂತ ಮನ್ಸಿಗೆ ಬರುತ್ತಲ್ರಿ, ಒಟ್ಟಿನಲ್ಲಿ ಹಾಕಿಬಿಟ್ಟು ಟೇಸ್ಟ್ ಮಾತ್ರ ಮಾಡಿರ್ತಾಳು, ಪರವಾಗಿಲ್ಲ, ಚಲೋ ಆಗಿರ್ತೈತಿ. ಈಗಿದ್ರೆ ಆ ರೀತಿ ಮಾಡಿಬಿಟ್ಟು ಅದನ್ನ ಡೀಪ್ ಫ್ರೈ ಮಾಡಿಬಿಟ್ಟು ಆಮೇಲೆ ಗೋಬಿ ಮಂಚೂರಿ ಯಾವ ರೀತಿ ಮಾಡ್ಕೊತೀವಲ್ಲ ಅದಕ್ಕೊಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್ಮ, ಉಳ್ಳಾಗಡ್ಡಿ ಎಲ್ಲನೂ ಹಾಕಿಬಿಟ್ಟು ಸ್ವಲ್ಪ ಟೊಮೆಟೊ ಪೇಸ್ಟ್ ಮತ್ತು ಸಕ್ಕರೆ ಎಲ್ಲ ಹಾಕಿ ಈ ರೀತಿ ಮಾಡಿಕೊಟ್ಟಿದ್ಲು. ಟೇಸ್ಟ್ ಚಲೋ ಇತ್ತು ನೋಡಿರಿ. ಅಂದ್ರೆ ತಮಗೆ ಏನು ಬೇಕು ಅನ್ಸುತ್ತಲ್ಲ, ಏನು ತಿನ್ಬೇಕು ಅನ್ಸುತ್ತಲ್ಲ ಅದನ್ನ ಪಟ್ಟಂತ ಮಾಡ್ಕೊಂಬಿಟ್ಟು ತಿಂತಾವೆ, ನನಗೂ ಕೊಡ್ತಾರೆ. ಅದೇ ಒಂದು ಖುಷಿ ಅಲ್ರಿ, ಮಕ್ಕಳು ಮಾಡಿಕೊಟ್ಟಾಗ ಕುಂತು ಆರಾಮ್ ತಿನ್ನೋಕೆ ಖುಷಿ ಆಗುತ್ತೆ. ನಾನು ಇದು ಮಾಡಿಕೊಟ್ಟಿದ್ದ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕುಂತು ಮತ್ತೆ ಕಸ ಗುಡಿಸಿ ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇನ್ನಿದ್ರೆ ರಾತ್ರಿ ಊಟಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ ಆರೂವರೆ ಆಗಿತ್ತು. ನಮ್ಮ ಮನೆಯವರು ಬಂದಿದ್ದರು, ಅವರು ಮಧ್ಯಾಹ್ನ ಊಟ ಮಾಡಿದ್ದಿಲ್ಲಲ್ರಿ, ಹಾಗಾಗಿ ಅಡುಗೆನೇ ಮಾಡಿಬಿಟ್ರಾಯ್ತು ಅಂತೇಳಿ ಈಗಿದ್ರೆ ನಾನು ಅವ್ರಿಗೆ ಪಲ್ಯ ರೆಡಿ ಮಾಡಾಕಂತಿದ್ದು ನೋಡಿರಿ. ಮತ್ತು ಇವತ್ತು ಅವ್ರಿಗೆ ಕುದ್ಸಾಕಿಟ್ಟು ಮೊಬೈಲ್ ನೋಡ್ಕೊತ ನಿಂತಿದ್ದೆ. ಸ್ವಲ್ಪ ಹೊತ್ತದ್ರಾಗನ ಉಳೀತು ಅಂದರೆ ತನು ಅಡುಗೆ ಮನೆಗೆ ಬಂದ ಕೂಡಲೇ ಬಂದ್ ಮಾಡಿದ್ಲು, ಮಮ್ಮಿ ಏನು ಇಟ್ಟಿರಿ ಗ್ಯಾಸ್ ಮೇಲೆ ಅಂತೇಳಿ. ಅಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಬಿಟ್ರೆ ಅದು ಚಲೋ ಇರುತ್ತೆ ರೀ. ಜಾಸ್ತಿ ನೀರು ಹಾಕಿಬಿಟ್ಟು ಕುದಿಸ್ ಕುದಿಸ್ರೆ ಏನೈತಲ್ಲ ಟೇಸ್ಟ್ ಎಲ್ಲ ಹೋಗುತ್ತೆ ಅಂತೇಳಿ ನಾನು ಸ್ವಲ್ಪ ನೀರು ಹಾಕಿ ಕುದ್ಸಾಕಿಟ್ಟಿರ್ತೀನಿ. ಒಂದು ಮೂರಿಂದ ನಾಲ್ಕು ನಿಮಿಷ ಒಳಗಡೆ ಬಂದ್ ಮಾಡಿಬಿಡ್ಬೇಕಾಗುತ್ತೆ, ಇಲ್ಲಾಂದ್ರೆ ಆ ರೀತಿ ಹೊತ್ತು ಬಿಡ್ತಾವು. ಈಗಿದ್ರೆ ಅವ್ರಿಗೆ ಪಲ್ಯನೂ ರೆಡಿ ಮಾಡಿದೆ ನೋಡಿರಿ. ಅಂದ್ರೆ ಅದು ಎಷ್ಟೀಗ ಒಂದು ಆರೇಳು ದಿವಸ ಅಲಗ್ ಬಂತಲ್ಲ, ಜಾಸ್ತಿ ದಿವಸ ಇಟ್ಟರೆ ಕಪ್ಪಾಗ್ತಾವಲ್ಲ. ಒಂದು ಅರ್ಧ ಕೆ ಜಿ ಅಷ್ಟು ತಂದಿದ್ದು, ಮೊನ್ನೆ ಒಂದು ಸ್ವಲ್ಪ ಮಾಡಿದ್ದು, ಮತ್ತು ಇವಾಗ ಸ್ವಲ್ಪ ಮಾಡಿದೆ. ಹಾಗಾಗಿ ಈಗಿದ್ರೆ ನಮ್ಮ ಮನೆಯವ್ರು ಅದನ್ನೇ ಕೇಳಾಕತ್ತಿದ್ರು, ಮೊನ್ನೆನೇ ಅವರಿಗೆ ಪಲ್ಯ ಮಾಡಿದ್ದು ಇನ್ನೂ ಇಟ್ಟಿದ್ದೇನಂತೇಳಿ ಕೇಳಾಕತ್ತಿದ್ರು. ಇನ್ನೂ ಇದ್ದು ರೀ ಸುಮ್ಮನೆ ವೇಸ್ಟ್ ಆಗ್ತಾವೆ. ಈಗ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಊಟ ಮಾಡೋರು, ತನೂ ಇದ್ರೆ ಊಟನೇ ಮಾಡೋಕೆ ಹೋಗಂಗಿಲ್ಲ. ಯಾಕಂದ್ರೆ ಆಕೆ ರೊಟ್ಟಿ ಮತ್ತು ಅವ್ರಿಗೆ ಪಲ್ಯನೂ ಇಷ್ಟ ಆಗಂಗಿಲ್ಲ. ಮತ್ತು ಆಗಲೇ ಸ್ವಲ್ಪ ಉಪ್ಪಿಟ್ಟು ಮತ್ತು ಅಂದರೆ ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಇತ್ತಲ್ರಿ, ಅದನ್ನೇ ಬಿಸಿ ಮಾಡಿಕೊಂಡು ಮೊಸ್ರು ಹಾಕ್ಕೊಂಡು ತಿಂದಿದ್ಲು. ನಾನೇನು ಊಟ ವಲ್ ಮಮ್ಮಿ ಅಂತ ಅಂದಿದ್ಲು. ಹಾಗಾಗಿ ಈಗಿದ್ರೆ ರೊಟ್ಟಿ ಮತ್ತು ಸ್ವಲ್ಪ ಅವರಿಗೆ ಪಲ್ಯ ಮಾಡ್ರಾಯ್ತು. ನಮ್ಮ ಮನೆಯವರು ಬೆಳಗ್ಗೆಯಿಂದ ಊಟ ಮಾಡಿದ್ದಿಲ್ಲಲ್ಲ, ಹಾಗಾಗಿ ಅಂದರೆ ಬೆಳಗ್ಗೆ ನಾಷ್ಟ ಮಾಡಿದ್ದು, ಮಧ್ಯಾಹ್ನ ಹೊರಗಡೆ ರೈಸ್ ಏನಾದರೂ ತಿಂದ್ಬಿಟ್ರು ತಿಂದ್ಬಿಟ್ರು ಅದು ಹೊಟ್ಟೆ ತುಂಬಂಗಿಲ್ಲಲ್ರಿ, ಅದು ಸರಿ ಅನ್ಸಂಗಿಲ್ಲ. ಅದಕ್ಕಾಗಿ ಬಿಸಿ ರೊಟ್ಟಿ ಮಾಡಿಬಿಟ್ರೆ ಅವರಿಗೆ ಇಷ್ಟ ಆಗುತ್ತೆ ಅಂತೇಳಿ ನಾನು ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ನಾನು ಮತ್ತು ನಮ್ಮ ಮನೆಯವ್ರು ಕೂಡಿ ಒಂದು ಮೂರಿಂದ ನಾಲ್ಕು ರೊಟ್ಟಿ ಅಷ್ಟೇ ತಿನ್ನೋದು, ಆದರೂ ಸ್ವಲ್ಪ ಜಾಸ್ತಿನೇ ಮಾಡಿಬಿಡ್ತೀನಿ. ನಾಳೆನೂ ಸ್ವಲ್ಪ ಆಗ್ತಾವೆ ಮತ್ತು ನಾಯಿಗೂ ರೊಟ್ಟಿ ಬೇಕಾಗ್ತಾವಲ್ರಿ. ನಮ್ಮ ಮನೆಯವ್ರು ಇದ್ರೆ ಬೆಳಗ್ಗೆ ಎದ್ದ ಕೂಡಲೇ ಅವು ಬಾಗಿಲು ಮುಂದೆ ಬಂದ ತಕ್ಷಣ ರೊಟ್ಟಿ ಇದ್ದಿದ್ದಿಲ್ಲ ಅಂದ್ರೆ ಏನು ನಿನಗೊಂದು ನಾಲ್ಕು ರೊಟ್ಟಿ ಹೆಚ್ಚಿಗೆ ಮಾಡೋಕೆ ಏನಾಗುತ್ತೆ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ನಾಲ್ಕು ಯಾಕೆ ಒಂದು ಎಂಟು ರೊಟ್ಟಿ ಹೆಚ್ಚಿಗೆ ಮಾಡಿ ಇಟ್ಬಿಟ್ರೆ ನಮಗೂ ಟೆನ್ಷನ್ ಇರಂಗಿಲ್ಲಲ್ರಿ. ಸುಮ್ಮನೆ ಯಾಕೆ ಅನ್ಸ್ಬೋದು, ಮತ್ತು ಅವನು ಬಾಗ್ಲ ಹತ್ರ ಬಂದಾಗ ಹಂಗೆ ವಾಪಸ್ ಕಳ್ಸೋಕೆ ಮನ್ಸೂ ಆಗಂಗಿಲ್ಲಲ್ಲ. ಅದಕ್ಕಾಗಿ ಈಗಿದ್ರೆ ಒಂದು ಹತ್ತು ಹನ್ನೆರಡು ರೊಟ್ಟಿ ಮ್ಯಾಲನೇ ಆಗ್ತಾವೆ, ಸ್ವಲ್ಪ ಕೈ ದೊಡ್ಡದನ್ನೇ ಐತಿ. ಅಂದ್ರೆ ಸ್ವಲ್ಪ ಮಾಡ್ಕೋಬೇಕಂದಾಗೂ ಸ್ವಲ್ಪ ಜಾಸ್ತಿನೇ ಆಗ್ತಾವೆ ರೀ. ಆದಷ್ಟು ಜಾಸ್ತಿ ಇದ್ರೇ ಚಲೋ. ಅಂದ್ರೆ ರೊಟ್ಟಿ ಮಾತ್ರ ವೇಸ್ಟ್ ಆಗಂಗಿಲ್ಲಲ್ರಿ, ಅವನೇನು ತಂಗಳಾಗ್ಬಿಟ್ರೂ ನಾಯಿಗೆ ಹಾಕ್ಬೋದು, ಮತ್ತು ನಾವು ಮನುಷ್ಯರು ತಿನ್ಬೋದು. ಈಗಿದ್ರೆ ನಾನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಜೋಳದ ಹಿಟ್ಟು ಬೀಸ್ಕೊಂಬಂದು ಒಂದು ತಿಂಗ್ಳು ಆಗಕ್ಕೆ ಬಂತು ರೀ, ಜಿಗಿಟ ಕಮ್ಮಿ ಆಗ್ಬಿಟ್ಟೈತಿ. ನಾನು ಎಷ್ಟೇ ಜಿಗಿಟ್ ನೀ ಅಂದ್ರೆ ಬಿಸ್ನೀರು ಹಾಕಿಬಿಟ್ರೂ ಜಿಗಿಟ ಬರ್ಲಾಗೈತಿ. ಆದಷ್ಟು ಜಲ್ದಿನೇ ಖಾಲಿ ಮಾಡಿಬಿಡ್ಬೇಕು. ಆದರೆ ಯಾರೂ ಇಷ್ಟಪಟ್ಟು ತಿನ್ನಂಗಿಲ್ಲ ಮಕ್ಕಳು, ಹಾಗಾಗಿ ರೊಟ್ಟಿ ಮಾಡೋದು ಸ್ವಲ್ಪ ಕಮ್ಮಿನೇ ಆಗ್ಬಿಡುತ್ತೆ ಡೈಲಿ ರೀ. ಆ್ಯಕ್ಚುಲಿ ಡೈಲಿ ಒನ್ ಟೈಮ್ ಆದ್ರೂ ರೊಟ್ಟಿ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಖರೆ, ಆದ್ರೆ ಮಕ್ಳಿಗೆ ಇಷ್ಟ ಇಲ್ಲ ಅಂತೇಳಿ ಅವ್ರ ಸಂಗಟ ನಾವು ಬರೀ ಚಪಾತಿ ತಿನ್ನೋದು. ಆ್ಯಕ್ಚುಲಿ ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಮತ್ತು ಹೀಟ್ ಜಾಸ್ತಿ ಆಗಬಾರ್ದಂದ್ರೆ ಚಪಾತಿಗಿಂತ ರೊಟ್ಟಿನೇ ಬೆಸ್ಟ್ ರೀ. ತಂಪಾಗುತ್ತೆ ರೊಟ್ಟಿ ತಿನ್ನೋದು. ಆದರೆ ಏನು ಮಾಡೋದು, ಮಕ್ಕಳಿಗೆ ಇಷ್ಟ ಇಲ್ಲ ಅಂತೇಳಿ ಮತ್ತು ನಮಗೊಂದು ಅವರಿಗೊಂದು ಎಲ್ಲಿ ಮಾಡೋದಂತೆ ರೊಟ್ಟಿನೇ ಮಾಡಿಬಿಡೋದಾಗುತ್ತೆ, ಸಾರಿ ಚಪಾತಿನೇ ಮಾಡಿಬಿಡೋದಾಗುತ್ತೆ. ಈಗಿದ್ರೆ ನಾನು ರೊಟ್ಟಿ ಹಿಟ್ಟು ಕಲ್ಸಾಕಂತೀನಿ ನೋಡಿರಿ. ಇದೊಂದು ದೊಡ್ಡ ಕೆಲಸ ನನಗೆ, ರೊಟ್ಟಿ ಮಾಡೋಕ್ಕಂತೂ ಬೇಸರ ಇಲ್ಲ, ಅಂದರೆ ಹಿಟ್ಟು ಕಲ್ಸೋದೇ ಒಂದು ಸ್ವಲ್ಪ ಬೇಸರ ರೀ. ಅದ್ರಾಗ ಜಿಗಟು ಇರ್ಲಿಕ್ಕಂದ್ರೆ ಇನ್ನಷ್ಟು ರೊಟ್ಟಿ ಮಾಡೋದು ಬೇಸರ ಅಂತ ಅನ್ಸುತ್ತೆ. ಅದನ್ನ ರೊಟ್ಟಿ ಮಾಡೋಕ್ಕಿಂತ ರೀ ಹಿಟ್ಟು ಕಲ್ಸಾಕ್ರೆ ನನಗೆ ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತೆ. ಅಂದ್ರೆ ಚಲೋ ಹೊತ್ನಾಗೆ ನಾದ್ಬಿಟ್ರೇ ರೊಟ್ಟಿ ಬರ್ತಾವೆ. ಅಂದ್ರೆ ಕೆಲವೊಬ್ಬರು ಅಂತೀರಿ ರೊಟ್ಟಿ ಮಾಡೋಕೆ ನಮಗೆ ಬರಂಗಿಲ್ಲ ಅಂತೇಳಿ, ಆದ್ರೆ ಅದನ್ನ ಹಿಟ್ಟು ಚಲೋ ಹೊತ್ನಾಗೆ ನಾದ್ಬಿಟ್ರೆ ಬಡ್ಯಾಕೂ ಚಲೋ ಹೊತ್ನಾಗೆ ಬರೋತ್ರಿ. ಹಿಟ್ಟು ಸರಿಯಾಗಿ ನಾವು ನಾದ್ಕೊಲಿಕ್ಕಂದ್ರೆ ಮತ್ತು ಅದು ಹಿಟ್ಟು ಜಿಗಟಿರ್ಲಿಕ್ಕಂದ್ರೆ ರೊಟ್ಟಿ ಬಡ್ಯಾಕೆ ಆಗಂಗಿಲ್ಲ ರೀ. ಮತ್ತು ಲಟ್ಸಾಕೂ ಅಷ್ಟೇ ಜಾಸ್ತಿ ಜಿಗಟು ಹಾಕಿಬಿಟ್ಟು ಸ್ವಲ್ಪ ಗಟ್ಟಿ ಕಲ್ಸ್ಕೊಂಡ್ಬಿಟ್ಟು ಲಟ್ಟಿಸ್ಬಿಟ್ರೆ ರೊಟ್ಟಿ ಮಾಡ್ಬೋದು. ಅಂದ್ರೆ ಬಡ್ಯಾಕೆ ಬರ್ಲಿಕ್ಕಂದ್ರೂ ಚಪಾತಿಗತ್ಲೆ ಸ್ವಲ್ಪ ದಿಪ್ಪ ದಿಪ್ಪಾಗಿ ಲಟ್ಟಿಸ್ಕೊಂಡ್ಬಿಟ್ಟು ರೊಟ್ಟಿ ತಿನ್ನೋದು ಒಳ್ಳೇದು ರೀ. ಈಗ ನೋಡಿರಿ ಎಷ್ಟು ಒಂದು ಆರಿಂದ ಏಳು ನಿಮಿಷ ಬರೀ ಹಿಟ್ಟನ್ನೇ ಕಲ್ಸಾಕತ್ತಿದ್ದು. ನಮ್ಮ ಮನೆಯವ್ರು ಬಂದುಬಿಟ್ಟು ಎಷ್ಟರಿ ನಾದ್ತಿ ಬಿಡು, ಇನ್ನು ಸುಮ್ಮನೆ ರೊಟ್ಟಿ ಮಾಡಿಬಿಡು ಅಂತ ಅನ್ನಕತ್ತಿದ್ರು. ಅಂದ್ರೆ ನಾನು ಭಾಳ ತನಕ ಕಲಿಸ್ತಾ ಇರ್ತೀನಿ ಅದನ್ನ ಚಲೋ ಹೊತ್ನಾಗೆ ಹದ ಆಗೋ ಮಟ್ಟ ರೀ. ಹಾಗಾಗಿ ಹಂಗೆ ಅನ್ನಕತ್ತಿದ್ರು. ಮತ್ತು ನೀ ರೊಟ್ಟಿ ಮಾಡಾಕತ್ತಿ ತನಗೆ ಏನು ಊಟಕ್ಕೆ ಕೊಡ್ತಿ ಅಂತೇಳಿ ಕೇಳಿದ್ರು. ತನಗಿದ್ರೆ ಹೊಟ್ಟೆ ತುಂಬೈತ್ರಿ, ಆಗಳ ತಿಂದಾಳು, ಹಾಗಾಗಿ ಊಟ ವಲ್ಲಂತಂದಾಳು, ಅದಕ್ಕಾಗಿಯೇ ರೊಟ್ಟಿ ಮಾಡಿಬಿಡ್ತೀನಿ, ಇಬ್ಬರಿಗೆ ಆಗ್ತಾವೆ ನಾಯಿಗೂ ಆಗ್ತಾವೆ ಅಂಥೇಳಿ. ನಿನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ನಿನ್ನ ವಯಸ್ಸಿಗೆ ತಕ್ಕಂತೆ ಡ್ರೆಸ್ ಹಾಕೋದು ಕಲಿಯುವ ಮೊದ್ಲು ಅಂಥೇಳಿ. ನಾನು ನನ್ನ ವಯಸ್ಸಿಗೆ ಮೀರಿದ್ದೇ ಡ್ರೆಸ್ ಹಾಕೋತಾ ಇದ್ನಿ ಅಂತ ನನಗೂ ಗೊತ್ತಾಗ್ತಾ ಇಲ್ಲ, ನಗುನೂ ಬರಾಕತ್ತಿತ್ತು. ಅದಕ್ಕೆ ನಾನು ಕ ರಿಪ್ಲೈ ಮಾಡಿದ್ರೆ ಹೌದೇನ್ರಿ ನಂಗೆ ಗೊತ್ತೇ ಇರಲಿಲ್ಲ ಅಂಥೇಳಿ. ಬಟ್ ನಮ್ಗೆ ಏನು ಅನ್ಸುತ್ತೆ ಮತ್ತು ನಮ್ಗೆ ವಯಸ್ಸಿಗೆ ತಕ್ಕಂತೆ ಏನು ಹಾಕೋಬೇಕಂತ ನಮಗೂ ಗೊತ್ತೈತೆ. ನಾವೇನು ವಯಸ್ಸಿಗೆ ಮೀರಿದ್ದ ಡ್ರೆಸ್ನೂ ಹಾಕೊಳಂಗಿಲ್ಲ. ಬಟ್ ಆ ಥರ ಮಾತಾಡ್ತರು ಅಂದರೆ ಇತ್ತೀಚಿನ ಕಾ ದಿನದೊಳಗೆ ರೀ ಎಷ್ಟೆಷ್ಟು ವಯಸ್ಸಾದ್ರೂ ಏನೇನೋ ಡ್ರೆಸ್ ಹಾಕೋದ್ರೆ ಅವ್ರು ಹಾಕೋದು ತಪ್ಪನಲ್ಲ, ಅವ್ರ ಇಷ್ಟ ಪ್ರಕಾರ ಅವರು ಡ್ರೆಸ್ ಹಾಕೋಬೋದು, ಅವ್ರ ಜೀವನದ ಶೈಲಿ ಹೆಂಗಿರುತ್ತೆ ಮತ್ತು ಅವ್ರಿಗೆ ಏನು ಇಷ್ಟ ಐತೆ ಅದನ್ನ ಮಾಡ್ತಾರೆ. ಬಟ್ ಒಬ್ಬರ ಬಗ್ಗೆ ಒಬ್ಬರು ಕಮೆಂಟ್ ಮಾಡೋದು ತಪ್ಪು ಅನ್ಸುತ್ತಲ್ರಿ. ಅಂದ್ರೆ ನಾವು ಯಾರಿಗೇ ಆಗಲಿ ಅವ್ರು ಆ ಥರ ಡ್ರೆಸ್ ಹಾಕೋಬೇಕು ಈ ಥರ ಡ್ರೆಸ್ ಹಾಕೋಬೇಕಂತ ಯಾವತ್ತೂ ಅನ್ನಂಗಿಲ್ಲ. ಅವ್ರಿಗೆ ಏನು ಮನ್ಸಿಗೆ ಖುಷಿ ಅನ್ಸುತ್ತೆ, ಮೈ ತುಂಬ ಬಟ್ಟೆ ಹಾಕೊಂಡ್ಬಿಟ್ರೆ ಸಾಕಲ್ಲ. ಬಟ್ ಇಂಥ ಡ್ರೆಸ್ ಹಾಕೋಬೇಕು ಅಂಥ ಡ್ರೆಸ್ ಹಾಕೋಬೇಕಂತೇಳಿ ನಾವು ಮತ್ತವ್ರ ಬಗ್ಗೆ ಕಮೆಂಟ್ ಮಾಡೋಕೆ ಹೋಗಬಾರ್ದು. ನನಗೆ ಅವರು ಈ ಥರ ಅಂದ್ರಲ್ಲ ಅಂದ್ರೆ ನನಗೇನು ಬೇಜಾರೇನಿಲ್ಲ, ಬಟ್ ವಯಸ್ಸಿಗೆ ಮೀರಿದ ಡ್ರೆಸ್ ಹಾಕೋಬೇಕಂದ ಕೂಡಲೇ ನನಗೇನು ಜಾಸ್ತಿ ಏನು ವಯಸ್ಸಾಗಿಲ್ಲ ರೀ. ಈಗ ಮೂವತ್ತೈದು ಮುಗಿದು ಮೂವತ್ತಾರು ಸ್ಟಾರ್ಟ್ ಆಗ್ಯಾವ. ಹಾಗಾಗಿ ನನ್ನ ವಯಸ್ಸಿಗೆ ಯಾವ ಡ್ರೆಸ್ ಹಾಕೋಬೇಕಂತ ನನಗೂ ಗೊತ್ತೈತಿ. ನಮ್ಮ ಮನೆಯೊಳಗೂ ಯಾವ ಥರ ಡ್ರೆಸ್ ಹಾಕೋಬೇಕು, ಈ ಥರ ಡ್ರೆಸ್ ಹಾಕೋಬೇಕಂತ ಏನು ರೂಲ್ಸ್ ಇಲ್ಲ. ಫಸ್ಟ್ ನಮ್ಮ ಅತ್ತೆ ರೂಲ್ಸ್ ಮಾಡ್ತಿದ್ರು. ಅಂದ್ರೆ ಫಸ್ಟ್ ಫಸ್ಟಿಗೆ ನಾನು ಹಿರಿ ಸೊಸೆ ಆಗಿದ್ದ ತಕ್ ಅಂದ್ರೆ ಹಿರಿ ಸೊಸೆ ಆಗಿದ್ದೆ. ಬಂದ ಕೂಡಲೇ ಹಳ್ಳ್ಯಾಗ ಏನರ ಅಂತಾರು, ಡ್ರೆಸ್ ಹಾಕೋದಿಲ್ಲ, ಸೀರೆನೇ ಉಟ್ಕೋಬೇಕು, ತಲೆ ಮೇಲೆ ಸೆರಗ ಎಲ್ಲ ಹೊಚ್ಕೋಬೇಕು ಅನ್ನೋ ಕಾಲ ಹೋಗೈತಿ. ಈಗ ಅವ್ರಿಗೇನು ಖುಷಿ ಕೊಡುತ್ತಲ್ಲ ಆ ಥರ ಡ್ರೆಸ್ ಹಾಕೋತಾರು. ಯಾರ ಬಗ್ಗೆನೂ ಕಮೆಂಟ್ ಮಾಡೋಕೆ ಹೋಗಬಾರ್ದು. ನನ್ನ ವಯಸ್ಸಿಗೆ ನಾನು ಯಾವ ಡ್ರೆಸ್ ಹಾಕೋಬೇಕಂದು ಗೊತ್ತೈತಿ. ಮತ್ತು ನಮ್ಮ ಮನೆಯೊಳಗೂ ಅಷ್ಟೇ ಯಾವ ಥರ ಪರ್ಮಿಷನ್ ಕೊಡ್ತಾರಲ್ಲ ಅದೇ ಥರ ಡ್ರೆಸ್ ಹಾಕೋ. ನಾನು ನನ್ನ ವಯಸ್ಸಿಗೆ ನಮ್ಮ ಮನೆಯವರೆಲ್ಲ ಜೀನ್ಸ್ ಮತ್ತು ಟಾಪ್ ಏನು ಹಾಕೊಂಡ್ರು ಏನು ಅನ್ನಕ್ಕೆ ಹೋಗಿಲ್ಲ ಅವರಿಗೆಲ್ಲ. ನೀಟಾಗಿ ಡ್ರೆ ಡ್ರೆಸ್ ಎಲ್ಲ ಹಾಕೊಂಡ್ರೆ ಜಾಸ್ತಿ ಖುಷಿನೇ ಆಗುತ್ತೆ, ಚಂದ ಕಾಣಕತ್ತಿ, ಚಲೋ ಅನಿಸ್ತೈತಿ, ಹಾಕೋ ಏನಾಗಲ್ಲ ಅಂತ ಅಂತಾರೆ ಯಾವಾಗಲೂ ಅಷ್ಟೇ ರೀ. ಫಸ್ಟೆಲ್ಲ ನಾನು ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಎಲ್ಲ ಹಾಕೊಂಡ್ಬಿಟ್ಟು ನಮ್ಮ ಮನೆಯವ್ರ ಫೋಟೋ ಎಲ್ಲ ತೆಗೆದು ಇನ್ನೂ ಅದಾವು. ಆ ಥರ ಎಲ್ಲ ಯಾವತ್ತೂ ಅನ್ನಕ್ಕೆ ಹೋಗಂಗಿಲ್ಲ. ಬಟ್ ಕೆಲವೊಬ್ಬರು ಆ ರೀತಿ ಕಮೆಂಟ್ ಮಾಡ್ತಾರಲ್ಲ, ಅಂದರೆ ನನ್ನ ವಯಸ್ಸಿಗೆ ಮೀರಿದ ಡ್ರೆಸ್ ನಾನು ಯಾವತ್ತೂ ಹಾಕ್ಕೊಂಡಿಲ್ಲ. ಅವರಿಗೆ ಯಾವ ಥರ ಕಾಣೈತೆ ಅನ್ನೋ ಗೊತ್ತಿಲ್ಲ ರೀ. ಏನು ಮಕ್ಕಳು ದೊಡ್ಡವರಾಗ್ಬಿಟ್ರೆ ನಾವೇನು ಬರೀ ಸೀರೆ ಆಯಿಗೋಗತ್ಲೆ ಸೀರೆ ಉಟ್ಕೊಂಡು ತಲೆ ಮೇಲೆ ಸೆರಗ ಹೊಚ್ಕೊಂಡು ಇರ್ಬೇಕಂತಾರೋ ಏನೋ ಗೊತ್ತಿಲ್ಲ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಕೆಲವೊಬ್ಬರ ಮನಸ್ಥಿತಿ ಹಾಗೆ ಇರುತ್ತೆ. ಆದ್ರೆ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರು ಯಾವತ್ತೂ ಈ ಥರನೇ ಡ್ರೆಸ್ ಹಾಕೋಬೇಕು, ಈ ಥರನೇ ಇರಬೇಕಂತ ಯಾವತ್ತೂ ಅನ್ನಂಗಿಲ್ಲ. ಒಟ್ಟಿನಲ್ಲಿ ಮನೆ ಕೆಲಸ ಮಾತ್ರ ನೀಟಾಗಿ ಮಾಡಬೇಕು ಮತ್ತು ಊಟಕ್ಕೆ ಒಂದು ಕರೆಕ್ಟಾಗಿ ಮಾಡಿಕೊಟ್ರೆ ಅಷ್ಟೇ ನೋಡಿರಿ ಖುಷಿ ಪಡ್ತಾರೆ. ಆ ಥರ ಹಿಂಗೆ ಇರಬೇಕು ಹಂಗೆ ಇರಬೇಕು ಈ ಥರನೇ ಡ್ರೆಸ್ ಹಾಕೋಬೇಕಂತ ಯಾವತ್ತೂ ಅನ್ನಂಗಿಲ್ಲ. ಮತ್ತು ನನ್ನ ಮಕ್ಕಳಾದ್ರೂ ಅಷ್ಟೇ ಈ ಥರ ಡ್ರೆಸ್ ಹಾಕೋಬೇಕಂತ ಯಾವತ್ತೂ ಅನ್ನಂಗಿಲ್ಲ. ಆದಷ್ಟು ಒಳ್ಳೆ ಒಳ್ಳೆ ಡ್ರೆಸ್ ಹಾಕ್ಕೊಂಡು ನೀಟಾಗಿದ್ರೆ ನನ್ನ ಮಗನಿಗೂ ಖುಷಿ ಆಗುತ್ತೆ ಮತ್ತು ನನ್ನ ಮಗಳಿಗೂ ಖುಷಿ ಆಗುತ್ತೆ. ನಮ್ಮ ಮನು ಆದ್ರೂ ಅಷ್ಟೇ ರೀ, ನೈಟಿ ಎಲ್ಲ ಹಾಕೊಂಡ್ಬಿಟ್ಟು ಹೊರಗೆ ಹೋಗಂದ್ರೆ ಅವ್ನಿಗೆ ಸಿಟ್ಟು ಬರ್ತಾ ಇರ್ತೈತಿ. ಯಾವಾಗಲೂ ನೀಟಾಗೇ ಇರಬೇಕು. ಮತ್ತು ಮೈ ತುಂಬ ಡ್ರೆಸ್ ಹಾಕೊಂಡ್ಬಿಟ್ಟು ನಾವು ಕರೆಕ್ಟಾಗಿ ಇದ್ಬಿಟ್ರೆ ಈ ಥರನೂ ಮಾತಾಡ್ತಾರಲ್ಲಪ್ಪ ಅನ್ನಿಸ್ತಾ ಇರ್ತೈತಿ. ಮಕ್ಕಳು ದೊಡ್ಡವರಾಗ್ಬಿಟ್ರೆ ಏನು ಬರೇ ಸೀರೆ ಉಟ್ಕೊಂಡು ಮನ್ಯಾಗನ ಹಾಯಿಗಳ ಥರ ಕುಂದ್ರಬೇಕಂತಾರೋ ಏನೋ ಗೊತ್ತಿಲ್ಲ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಕೆಲವೊಬ್ರು ಆ ಥರನೇ ಮಾತಾಡ್ತಾ ಇರ್ತಾರೆ. ಹೆಂಗಿದ್ರು ಮಾತಾಡೋರು ಮಾತಾಡೋರ್ತಾನೆ ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ಈ ಥರ ರೊಟ್ಟಿನೂ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವ್ರು ಇದ್ರೆ ಆವಾಗ ಊಟ ಮಾಡಂತ ಅಂದ್ಕೂಡ್ಲೆ ಇಲ್ಲ ಇಬ್ಬರು ಕೂಡ ಊಟ ಮಾಡೋಣ, ರೊಟ್ಟಿ ಅಷ್ಟು ಮಾಡಿ ಮುಗಿಸ್ಬಿಡ ಅಂತಂದ್ರೆ ನನಗೆ ಒಬ್ಬಾಕಿಗೆ ಊಟ ಮಾಡೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಂಗಾಗಿ ಇಬ್ಬರು ಕೂಡ ಊಟ ಮಾಡೋಣ ಅಂತ ಅಂದ್ಕೂಡಲೇ ತನೂ ಊಟ ಮಾಡಂಗಿಲ್ಲಲ್ರಿ. ಈಗ ಅಡುಗೆನೂ ಮಾಡಿಬಿಟ್ಟು ಊಟ ಮಾಡಕ್ಕಂತೀವಿ ನೋಡಿರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ಇದೂ ಇಲ್ಲೇ ಮುಗಿಸೋಣ್ರಿ. ಏನಾದರೂ ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ. ಯಾಕಂದರೆ ಏನಾದರೂ ಬೇಜಾರಾದಾಗ ಏನಾದರೂ ಒಂದು ಮಾತಾಡ್ಬಿಟ್ಟಾಗ ನಮಗೂ ಒಂದು ಮನಸ್ಸು ಹಗುರ ಆಗ್ತಾ ಇರ್ತೈತಿ. ಹಾಗಾಗಿ ಅಷ್ಟೇ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you for watching.